ನಾನು ಒಬ್ಬ ದೈವ ಭಕ್ತ ನೋಡೋದು ಪೂಜೆ ಮಾಡಿಬಿಟ್ಟು ನನ್ನ ಶಕ್ತಿ ನೆನೆಸ್ಕೊಂಡು ಮನೆಯಿಂದ ಹೊರಗಡೆ ಬರ್ತೀನಿ ಸೊ ಆವತ್ತಿಂದ ನಾನು ಎಲ್ಲೂ ಹೋಗಿಲ್ಲ ನಾಳೆಲ್ಲ ಬ್ಯುಸಿ ಆಗ್ಬಿಡ್ತೀನಿ ಇವತ್ತು ಸಂಡೆ ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ನಿಮ್ಮಿಂದೆಲ್ಲ ರಕ್ಷಣೆ ಬೇಕಲ್ಲಪ್ಪ ದೇವಸ್ಥಾನ ಸದ್ಯಕ್ಕೆ ಈಗ ಈಶ್ವರ ಭೇಟಿ ಮಾಡ್ಕೊಂಡು ಬರ್ತೀನಿ ಆಮೇಲೆ ನಿಮ್ಗೆ ಭೇಟಿ ಮಾಡ್ತೀನಿ ನಾನು ಒಬ್ಬ ದೈವ ಭಕ್ತ ನೋಡೋದು ಪೂಜೆ ಮಾಡಿಬಿಟ್ಟು ನನ್ನ ಶಕ್ತಿನ ನೆನೆಸ್ಕೊಂಡು ಮನೆಯಿಂದ ಹೊರಗಡೆ ಬರ್ತೀನಿ ಸೊ ಆವತ್ತಿಂದ ನಾನು ಎಲ್ಲೂ ಹೋಗಿಲ್ಲ ನಾಳೆಲ್ಲ ಬಿಝಿ ಆಗಿಟ್ಟಿನಿ ಇವತ್ತು ಸಂಡೇ ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ನಿಮ್ಮಿಂದ ರಕ್ಷಣೆ ಬೇಕಲ್ಲಪ್ಪ ನಂಗೆ ಸದ್ಯಕ್ಕೆ ಈಗ ಈಶ್ವರನ್ ಭೇಟಿ ಮಾಡ್ಕೊಂಡು ಬರ್ತೀನಿ ಆಮೇಲೆ ಮಾಡ್ತೀನಿ ರಕ್ಷಣೆ ರೆಡಿ ಆಗ್ತಾ ಇದೆ ಆಲ್ಮೋಸ್ಟ್ ಇವತ್ತು ಸಾಯಂಕಾಲ ಏನೇನು ಟ್ರಯಲ್ ನೋಡಬೇಕು ಅಂತ ನೋಡ್ತಾ ಇದ್ದೀನಿ ನಮ್ಮ ಫುಡ್ ಕಮಿಟಿ ಚೇರ್ಮನ್ ದೇಶ ಗುಣ ಈಗಾಗಲೇ ಆಗಮಿಸಿದ್ದಾರೆ ಸೊ ಈ ಮಧ್ಯಾಹ್ನ ನಾನು ಎಲ್ಲ ಸ್ಪಾಟ್ಗಳಲ್ಲಿ ವೆಹಿಕಲ್ಗಳೆಲ್ಲ ನಿಂತ್ಕೊಳ್ತೇನೆ ಅದೆಲ್ಲ ಸ್ಪಾಟ್ಗಳೆಲ್ಲ ವೀಕ್ಷಣೆ ಮಾಡ್ತೇನೆ ನಮ್ಮ ಅಕಾಮಡೇಷನ್ ಕಮಿಟಿ ಚೇರ್ಮನ್ ಕೂಡ ಬಂದಿದ್ದಾರೆ ಸುಧಾಕರ್ ಪರಮೇಶ್ವರ್ ಅವರು ಅವರು ಕೂಡ ಮುಂಚಿತವಾಗಿ ಕೊಡ್ತಾ ಇದ್ದಾರೆ ಏನೇನು ಜವಾಬ್ದಾರಿ ವಹಿಸ್ತಾ ವಹಿಸಿದ್ರು ಅವರೆಲ್ಲ ಕಂಪ್ಲೀಟ್ ಅವರೆಲ್ಲ ನಡೆಸ್ತಾರೆ ನಮ್ಮ ಡಿಸ್ಟಿಕ್ ಪೊಲೀಸರು ಎಲ್ಲ ಸಂಘಟನೆ ವಿಚಾರದಲ್ಲಿ ಅವರೆಲ್ಲ ತೊಡಗಿದ್ದಾರೆ ಜನರ ಸಂಘಟನೆ ವಿಚಾರದಲ್ಲಿ ತೊಡಗಿದ್ದಾರೆ ಎಲ್ಲ ಸಿದ್ಧತೆಯನ್ನು ನಾವು ಮಾಡಿಕೊಳ್ತಾ ಇದ್ದೇವೆ ಸೊ ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ನೇರವಾಗಿ ಎ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಅವರು ಪ್ರಿಯಾಂಕಾ ಗಾಂಧಿ ಅವರು ಎಲ್ಲ ಸ್ಪೆಷಲ್ ಫೈಟ್ ಬೆಳಗ್ಗೆ ಬರ್ತಾರೆ ಬರ್ತಾರೆ ಒಂದು ಸೀದಾ ಮಹಾತ್ಮ ಗಾಂಧಿ ಪ್ರತಿಮೆ ಅನಾವರಣ ಮಾಡ್ತಾರೆ ಅದಾದಮೇಲೆ ಇಂಥ ಲಂಚ್ ಇರ್ತದೆ ಅದಾದ್ಮೇಲೆ ಕಾರ್ಯಕ್ರಮ ಎಂಟೈರ್ ಇದಕ್ಕೆ ಅವರು ರಿಸೆಪ್ಷನ್ ಕಂಪ್ನಿ ಚೇರ್ಮನ್ ಇದೆ ನಾನು ಹೆಂಗೆ ಎಣಿಸಕ್ಕಾಗ್ತದೆ ನೋಡೋಣ ಜನ ಇದನ್ನು ಯಾರು ಬೇಕಾದ್ರೂ ಬರ್ಬೋದು ಯಾಕಂದ್ರೆ ಇದು ಗಾಂಧೀಜಿ ಅವರ ವಿಚಾರ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂಬೇಡ್ಕರ್ ಅವರು ಎಲ್ಲರಿಗೂ ಸೇರ್ಪಡ್ತಾರೆ ಸೊ ಸಂವಿಧಾನ ಕೂಡ ಎಲ್ಲರಿಗೂ ಸೇರ್ಪಡ್ತಾರೆ ಬಿ ಜೆ ಪಿ ಅಂತ ರಕ್ಷೆ ಇದನ್ನ ಗುಪ್ತಿಸ್ಕೊಟ್ಟು ಸದಸ್ಯತ್ವ ತೆಗೆದುಕೊಂಡಿರೋರು ಬಿಟ್ಟು ಬೇರೆ ಯಾರು ಬೇಕಾದ್ರೂ ಈ ದೇಶ ಉಳಿಸ್ಲಿಕ್ಕೆ ಬರ್ಬೋದು ಉಳಿಸ್ಲಿಕ್ಕೆ ಬರ್ಬೋದು ಗಾಂಧಿ ಆಚಾರ ವಿಚಾರವನ್ನ ಪ್ರಚಾರ ಮಾಡಲಿಕ್ಕೆ ಬರ್ಬೋದು ಶೆಟ್ಟರ್ ಅವರು ಒಂದು ಈಗ ಜಸ್ಟ್ ಒಂದು ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಏನಂತಂದ್ರೆ ಸರ್ಕಾರಿ ಹಣದಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ ಇಲ್ಲಿ ಬೆಳಗಾವಲ್ಲಿ ಒಂದು ಗಾಂಧಿ ಫೋಟೋ ಹಾಕಿಲ್ಲ ಅವ್ರು ಅವರು ಬೆಳಗಾವಿ ಒಂದು ಟೂರ್ ಕರ್ ಹೋಗ್ತೀನಿ ಅವ್ರಿಗೆ ಟೂರ್ ಹೋಗ್ತೀನಿ ಅವರು ಆಡದಂತ ಮುತ್ತುಗಳನ್ನ ಬಿ ಜೆ ಪಿಲಿ ಬಿಟ್ಟು ಬಂದಾಗ ಕಾಂಗ್ರೆಸ್ ಸೇರ್ಕೊಂಡಾಗ ಆಡಿದಂತ ಮುತ್ತುಗಳನ್ನ ನೆನ್ಪು ಮಾಡ್ಕೊಳ್ಳಿ ಎಲ್ಲೆಲ್ಲಿ ಏನೇನು ಮಾಡಿದ್ದೀವಿ ಅಂತ ಅವರು ನಮ್ಮ ಸನ್ ಲೋಕಸಭಾ ಸದಸ್ಯರು ಗೌರವ ಸದಸ್ಯರು ಅವ್ರು ಬಂದ್ರೆ ನಾನೇ ಬಹಳ ಗೌರವದಿಂದ ಅವ್ರಿಗೆ ಎಲ್ಲಾ ಕಡೆನ ಕೂರ್ಬೇಕು ಸರ್ ಎರಡು ದರಡುಗಳಾಗಿಲ್ಲ ಸರ್ ಇನ್ನೂ ಆರೋಪಗಳು ಸತ್ಯ ಆಗಿಲ್ಲ ರಾಜ್ಯ ಹೋಮ್ ಮಿನಿಸ್ಟರ್ ಬರ್ತಾರೆ ಮಾತಾಡ್ತಾರೆ